Welcome to G seven friends. ನನಗೆ ಇವತ್ತು ಒಂದು ದೀಪಗಳ ಆರ್ಡರ್ ಬಂದಿದೆ. ದೀಪಗಳ ಬಗ್ಗೆ ವಿಡಿಯೋ ಮಾಡೋಣ ಅಂತೇಳಿ ನಾನು ವಿಡಿಯೋ ಮಾಡ್ತಿದ್ದೀನಿ. ಫಸ್ಟ್ ಬಂದು ದೀಪಗಳು ಬಂದು ಕಸ್ಟಮರ್ ಬಂದು ನಮಗೆ ಹಳೆ ದೀಪಗಳಿತ್ತು ಅವ್ರ ಹತ್ರ. ಹಳೆ ದೀಪಗಳು ಬಂದು ಒಂದು ಕೆ ಜಿ ಅರವತ್ತು ಗ್ರಾಮ್ ಇತ್ತು. ಒಂದು ಕೆ ಜಿ ಅರವತ್ತು ಗ್ರಾಮ್ ಇತ್ತು. ಅದು ನಾನು ಅಂದ್ಕೊಂಡೆ ಬೆಳ್ಳಿ ನೋಡ್ತಾ ಮೇಲೆ ಪಾಲಿಶ್ ನೋಡ್ತಾ ತಕ್ಷಣ ನನಗೆ ತುಂಬ ಚೆನ್ನಾಗಿ ಅನ್ನಿಸ್ತು, ಬೆಳ್ಳಿ ಚೆನ್ನಾಗಿದೆ ಬೆಳ್ಳಿ ಅಂತ ಅನ್ನಿಸ್ತು. ಕಸ್ಟಮರ್ ಕೂಡ ನಾನು ಹೇಳಿದೆ, ಮೇಡಮ್ ಬೆಳ್ಳಿ ತುಂಬ ಚೆನ್ನಾಗಿದೆ ಹಂಗೆ ಅನಿಸ್ತಿದೆ, ಪ್ಯೂರಿಟಿ ಚೆನ್ನಾಗೇ ಬರ್ಬೋದು, ಹಂಗಾಗಿ ನಿಮಗೆ ಜಾಸ್ತಿನೇ ಬರುತ್ತೆ ಅಮೌಂಟ್ ಏನು ಅದರಲ್ಲಿ ಹಳೇದ್ರಲ್ಲಿ ಅಂತ ಹೇಳಿದ್ದೆ. ಅದೆಲ್ಲ ಉಲ್ಟಾ ಪಲ್ಟಾ ಆಯಿತು. ಯಾಕಂದರೆ ನಾನು ಅಂದ್ಕೊಂಡಿದ್ದು ಅದು ಮಿನಿಮಮ್ ಒಂದು ಸೆವೆಂಟಿ ಪರ್ಸೆಂಟ್ ಆದರೂ ಬರುತ್ತೆ ಅದು ಕಡಿಮೆ ಅಂದರು ಅಂತ ಅಂದ್ಕೊಂಡೆ. ಐವತ್ತೇಳು ಪರ್ಸೆಂಟ್ ಬಂದಿದೆ ಪ್ಯೂರಿಟಿ. ಬೇಕಾದರೆ ನಾನು ಬಿಲ್ ತೋರಿಸ್ತೀನಿ ನೋಡಿ. ಅವ್ರ ಬೆಳ್ಳಿನ ನಾನು ಕರೆಸ್ಬಿಟ್ಟು ಮೆಲ್ಟ್ ಮಾಡಿಬಿಟ್ಟು ಕರಗಿಸಿ ಅದನ್ನು ಟೆಸ್ಟಿಂಗ್ ಮಾಡಿದರೆ ಟೆಸ್ಟ್ ಮಾಡಿದ್ರೆ ಐವತ್ತೇಳು ಪರ್ಸೆಂಟ್ ಪ್ಯೂರಿಟಿ ಇದೆ ಬೆಳ್ಳಿಯಲ್ಲಿ. ಇದನ್ನು ನಾನು ಏನಕ್ಕೆ ಹೇಳ್ತೀನಿ ಅಂದರೆ ಫಸ್ಟು ಇದನ್ನು ಹೇಳ್ಬಿಡ್ಬೇಕು, ದೀಪಗಳ ಬಗ್ಗೆ ಮತ್ತೆ ಹೇಳ್ತೀನಿ. ಯಾಕಂದರೆ ತುಂಬ ಜನ ಅಂಗಡಿಗಳಲ್ಲಿ ಏನು ಮಾಡ್ತಾರೆ ಅಂದರೆ ನಾವು ಕೊಡೋ ಬೆಳ್ಳಿ ಐಟಮ್ಗೆ ಮೇಕಿಂಗ್ ಚಾರ್ಜ್ ಇಲ್ಲ, ಕೂಲಿ ಇಲ್ಲ, ಯಾವುದೇ ಥರ ವೇಸ್ಟೇಜ್ ಇಲ್ಲ, ಅವತ್ತು ಬೆಳ್ಳಿ ರೇಟ್ ಏನಿರುತ್ತೋ ಅದಕ್ಕೆ ನಾವು ಕೊಟ್ಬಿಡ್ತೀವಿ ಅಂತೇಳಿ ತುಂಬ ಜನ ಹೇಳ್ತಿರ್ತಾರೆ. ಆ ಥರ ಕೊಡೋರು ಹೆಂಗಿರುತ್ತೆ ಬೆಳ್ಳಿ ಅಂದರೆ ಈ ಥರ ಇರುತ್ತೆ. ಸ ಏನು ಐವತ್ತೇಳು ಪರ್ಸೆಂಟ್ ಇದೆ ಪ್ಯೂರಿಟಿ. ಇವಾಗ ನಾನು ಕೊಡ್ತಿರೋ ಬಂದು ninety two point five ಬೆಳ್ಳಿ ಇದೆ ನಾನು ಕೊಡ್ತಿರೋದು. ಏನು ಮಾಡ್ತೀನಿ, ಓಪ್ ಮೆಲ್ಟ್ ಮಾಡಿಬಿಟ್ಕೊಟ್ರೆ ಇದು ನೈಂಟಿ ಟೂ ಪರ್ಸೆಂಟ್ ಬಂದೇ ಬರುತ್ತೆ, ಅಷ್ಟು ಪ್ಯೂರಿಟಿ ಇರುತ್ತೆ ನಾನು ಕೊಡೋದು. ನಾನಂದರೆ ನಾನೆಲ್ಲ ತುಂಬ ಜನ ಕೊಡೋರು, ಅಂಗಡಿಯವರು ತುಂಬ ಜನ ಇದ್ದಾರೆ, ಸ್ಟ್ಯಾಂಡರ್ಡ್ ಮೇಂಟೈನ್ ಮಾಡೋರು ತುಂಬ ಜನ ಇದ್ದಾರೆ. ಅಂಥ ಜಾಗದಲ್ಲಿ ತಗೊಳ್ಳಿ ಅಂತ ನಾನು ಹೇಳ್ತಿದ್ದೀನಿ. ನೀವು ತಗೊಳ್ಳೋ ಐಟಮ್ಗೆ ಮೇಕಿಂಗ್ ಚಾರ್ಜ್ ಆಗಬೇಕು, ಏನಾಗ್ತಾರೋ ಅವ್ರು ನಾನು ನಾನು ಅದನ್ನು ನಾನು ಅದು ಅವ್ರ ಇಷ್ಟ, ಅವ್ರ ಅಂಗಡಿಗೆ ಸಂಬಂಧಪಟ್ಟಿದ್ದು. ಅದನ್ನು ನಾನು ಇಷ್ಟೇ ಆಗ್ತಾರೆ ಅಂತ ನಾನು ಹೇಳಲಿಕ್ಕಾಗಲ್ಲ. ನಾನು ಹೇಳೋದ್ರೆ ಯಾವತ್ತೇ ಆಗಲಿ ಬೆಳ್ಳಿ ಐಟಮ್ ತಗೋಬೇಕಂದ್ರೆ ninety two point five hallmark ಇರೋ ಬೆಳ್ಳಿ ಮಾತ್ರನೇ ತಗೊಳ್ಳಿ ಅಂತ ನಾನು ಹೇಳ್ತಿರ್ತೀನಿ. ಚಿನ್ನ ಆಗಿರ್ಬೋದು, ಬೆಳ್ಳಿ ಆಗಿರ್ಬೋದು, ಹಾಲ್ಮಾರ್ಕ್ ಇರೋದನ್ನೇ ತಗೊಳ್ಳಿ ಅಂತ ನಾನು ಹೇಳ್ತಿರ್ತೀನಿ. ಹಾಲ್ಮಾರ್ಕ್ ಇಲ್ಲ ಅಂದರೆ ಏನಾಗುತ್ತೆ ಅಂದರೆ ಈ ಥರ ನಾನು ಹೇಳದ್ನಲ್ಲ, ನೋಡೋಕ್ಕೆ ಒಂದು ಕೆ ಜಿ ಬೆಳ್ಳಿ ಐಟಮ್ ಅದು ಮಿನಿಮಮ್ ಒಂದು ಎಪ್ಪತ್ತು ಸಾವಿರ ಅದು ಬರುತ್ತೆ ಅವ್ರಿಗೆ ಅಂತ ಅಂದ್ಕೊಂಡಿದ್ದೆ. ಆದರೆ ಅದು ನೋಡಿದ್ರೆ ಐವತ್ತೇಳು ಪರ್ಸೆಂಟ್ ಬಂದಿದೆ ಅಂದರೆ ಸುಮಾರು ಅಂದರೆ ಐವತ್ತೇಳು ಸಾವಿರ ಬರ್ಬೋದು ಏನೋ ಅಷ್ಟೇ ಅವ್ರಿಗೆ, ಅಷ್ಟು ಕಡಿಮೆ ಬಂದುಬಿಟ್ಟಿದೆ ಅದು. ಅಷ್ಟು ಲಾಸ್ ಆಗುತ್ತೆ. ನಾನು ಹೇಳೋದಂದರೆ ಯಾವುದೇ ಕಾರಣಕ್ಕೂ ಯಾವ್ದಾದ್ರು ಜ್ಯುವೆಲ್ರಿಯಲ್ಲಿ ನಿಮ್ಮ ಪಬ್ಲಿಸಿಟಿ ಮಾಡ್ತಿರ್ತಾರಲ್ಲ, ನಮ್ಮ ಬೆಳ್ಳಿ ಐಟಮ್ಗೆ ನಾವು ಒಂದು ಗ್ರಾಮ್ ಚಿನ್ನ ತೊಗೊಂಡ್ರೆ ಒಂದು ಗ್ರಾಮ್ ಬೆಳ್ಳಿ ಐಟಮ್ ಕೊಡ್ತೀವಿ ಫ್ರೀಯಾಗಿ ಅಂತಿರ್ತಾರಲ್ಲ, ಇಂಥವೆಲ್ಲ ಈ ಥರ ಇರುತ್ತೆ ಟಚ್ಗಳು ಅಂತ ಹೇಳಲಿಕ್ಕೋಸ್ಕರ ಹೇಳ್ತಿದ್ದೀನಿ. ನಂಬೇಡಿ ಅಂತ ಮಾತುಗಳನ್ನ, ಇದು ವಿಷಯ. ಮತ್ತು ದೀಪಗಳು ನೋಡ್ಬೋದು ನೀವು. ದೀಪಗಳು ಬಂದು ಇದು ಬಂದು ಒಂದು ಕೆ ಜಿ ಎಂಟುನೂರು ಗ್ರಾಮ್ ಇದೆ. ಕಸ್ಟಮರ್ ಹೇಳಿದರೆ ನನಗೆ ಒಂದು, ನಾನು ಹೇಳಿದ್ದೆ ಕಸ್ಟಮರ್ಗೆ ಒಂದು ಕೆ ಜಿ, ಒಂದು ಕಾಲು ಕೆ ಜಿ ಇಲ್ಲ ಒಂದೂವರೆ ಕೆ ಜಿಯಲ್ಲಿ ತರ್ತೀನಿ ಮೇಡಮ್ ಅಂತ ಹೇಳಿದ್ದೆ. ಪರವಾಗಿಲ್ಲ ತನ್ನಿ, ಚೆನ್ನಾಗಿರೋ ತನ್ನಿ ಅಂತ ಹೇಳಿದರು. ಮತ್ತು ನಾನು ಹೇಳೋದಂದರೆ ಕಸ್ಟಮರ್ಗೆ ಯಾವುದೇ ಥರ ಆಪ್ಷನ್ ಇರಲಿಲ್ಲ.
ಅಲ್ಲಿ ಹೋಲ್ಸೇಲ್ ಹೋಗಿ ಅಲ್ಲಿ ಫೋಟೋ ತೆಗೆದು ತರ್ಸೋಕ್ಕೆ ಅವೆಲ್ಲ ಆಗಲ್ಲ. ಮೊದಲ ಥರ ಇವಾಗ ಒಂದು ಟೈಮಲ್ಲಿ ಫೋಟೋಗಳು ತೆಗೆದ್ಬಿಟ್ಟು ಕಳಿಸ್ಬೋದಾಗಿತ್ತು, ಇವಾಗ ಹಂಗೆ ಆಗ್ತಿಲ್ಲ. ಹೋಲ್ಸೇಲಲ್ಲಿ ಹೋದ ತಕ್ಷಣ ರೀಟೇಲರ್ ವ್ಯಾಪಾರನೇ ಬೇರೆ, ಹೋಲ್ಸೇಲ್ ವ್ಯಾಪಾರನೇ ಬೇರೆ. ಹೋಲ್ಸೇಲಲ್ಲಿ ಹೆಂಗಂದರೆ ನೀವು ಒಂದು ಹತ್ತು ಜೊತೆ ತಗೋಬೇಕು ಮಿನಿಮಮ್, ಆ ಥರ ತೊಗೊಂಡ್ರೆ ಹೋಲ್ಸೇಲ್ ರೇಟಲ್ಲಿ ಹಾಕ್ತಾರೆ. ಇಲ್ಲಾಂದರೆ ನೀವು ಅಂಗಡಿಯವರಂತ ನಮ್ಗೆ ಗೊತ್ತಿದೆಯಲ್ಲ, ನೀವು ಫೋಟೋಗಳು ತೆಗಿಯೋದು ಇವೆಲ್ಲ ಮಾಡಬಾರ್ದು, ಚೆನ್ನಾಗಿರೋದು ನೀವೇ ತೊಗೊಂಡು ಹೊರ್ಟೋಗಿ ಅಂತ ನಮ್ಗೆ ಆಲ್ರೆಡಿ ಹೇಳಿರ್ತಾರೆ. ಇದೇ ಮಾತನ್ನ ನಾನು ಕಸ್ಟಮರ್ ಕೂಡ ಹೇಳಿದ್ದೆ, ಮೇಡಮ್ ಫೋಟೋಸ್ ಕಳ್ಸೋಕ್ಕಾಗಲ್ಲ ಅಂತೇಳಿದ್ರೆ, ಇಲ್ಲ ಮಂಜೂರೇ ನಿಮ್ಮ ಮೇಲೆ ನನಗೆ ಭರವಸೆ ಇದೆ, ಚೆನ್ನಾಗಿರೋ ತನ್ನಿ, ನಿಮ್ಗೆ ಏನು ಬೆಸ್ಟ್ ಅನಿಸುತ್ತೆ ಅದು ತನ್ನಿ, ನಂದೇನು ಆಪ್ಷನ್ ಇಲ್ಲ ಅಂತ ಹೇಳಿದ್ರು. ತುಂಬ thanks madam ಅಂತೇಳಿ ಅನ್ಸ್ ಅಂದ್ಕೊಂಡು ಮನೆ ಮನಸ್ಸಲ್ಲೇ ನನಗಿದು ತುಂಬ ಇಷ್ಟ ಆಯಿತು. ಯಾಕಂದರೆ ವರ್ಕೆಲ್ಲ ತುಂಬ ಚೆನ್ನಾಗಿದೆ. ನೀವು ನೋಡ್ಬೋದು ಎಲ್ಲಾದರೂ ದೇವಸ್ಥಾನಗಳಲ್ಲಿ ಹಳೆ ಕಾಲದಲ್ಲಿ ಇದು ಕಲ್ಲುಗಳ ಮೇಲೆ ಕೆತ್ತನೆ ಮಾಡಿರ್ತಾರಲ್ಲ, ಆ ಥರ ಡಿಸೈನ್ ಇದೆ. ಇದೆಲ್ಲ ತುಂಬ ಚೆನ್ನಾಗಿದೆ. ಈ ಅಜಂತ ಎಲ್ಲೋರ ಈ ಕಡೆ ಹೋದರೆ ಶಿಲೆಗಳ ಮೇಲೆ ಅಂದರೆ ಸ್ತಂಭಗಳಿರ್ತಾರಲ್ಲ, ಆ ಸ್ತಂಭಗಳ ಮೇಲೆ ಮಾಡಿರೋ ಡಿಸೈನ್ ಇದ್ರ ಮೇಲೆ ಮಾಡಿದರೆ ತುಂಬ ಚೆನ್ನಾಗಿದೆ. ವರ್ಕ್ ಅಂತೂ ತುಂಬ ಎಕ್ಸಲೆಂಟ್ ಆಗಿದೆ. ಮತ್ತು ಇದು ಎಣ್ಣೆ ಹಾಕ್ತೀವಲ್ಲ ಇಲ್ಲಿ ದೀಪ ಅಂಟ್ಸೋಕ್ಕೆ, ಇದು ಐದು ಕಡೆ ಅಂಟಿಸ್ಬೋದು. ಇದನ್ನು ಐದು ಕಡೆ ಅಂಟಿಸ್ಬೋದು, ಇಲ್ಲ ಒಂದು ಕಡೆ ಬೇಕಾದ್ರೆ ಒಂದು ಕಡೆ ಒಂದು ಕಡೆನ ಅಂಟಿಸ್ಕೋಬೋದು. ಇದು ಯಾವ ಕಡೆ ಬೇಕಾದರೆ ಆ ಕಡೆ. ಮತ್ತು ಇದು ಎಣ್ಣೆ ಕೂಡ ತುಂಬ ಜಾಸ್ತಿ ಹಿಡಿಸುತ್ತೆ ಇದರಲ್ಲಿ. ಮತ್ತು ಆ ಪಿಕಾಕ್ ನೋಡ್ಬೋದು, ತುಂಬ ಚೆನ್ನಾಗಿದೆ. ಪಿಕಾಕ್ ಅಂತೂ ತುಂಬ ಎಕ್ಸಲೆಂಟ್ ಆಗಿದೆ. ಇದೆಲ್ಲ ಆಂಟಿಗೆ ಇದು ಕ್ಯಾಸ್ಟಿಂಗ್ ವರ್ಕಲ್ಲಿ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಆಂಟಿ ಕಲರಲ್ಲಿ ಮಾಡಿದ್ದಾರೆ ಎಲ್ಲಾನು. ಇದನ್ನು ತುಂಬ ಚೆನ್ನಾಗಿದೆ. ದೀಪಗಳಂತೂ ತುಂಬ ಎಕ್ಸಲೆಂಟ್ ಆಗಿದೆ. ಮತ್ತು ನಾನು ಹೇಳೋದಂದ್ರೆ ನಾನು ಎಲ್ಲಾನು ಚೆನ್ನಾಗಿದೆ ಚೆನ್ನಾಗಿದೆ ಅಂತಲೇ ಹೇಳ್ತಿದ್ದೀನಿ. ಅದು ಏನಕ್ಕೆ ಹೇಳ್ತೀನಿ, ನಾನು ಚೆನ್ನಾಗಿ ಅನಿಸಿದ್ರೆ ನಾನು ಚೆನ್ನಾಗಿದೆ ಅಂತ ಹೇಳಿರ್ತೀನಿ, ಅದು ವಿಷಯ. ಇದನ್ನು ನೋಡಿ ಆರ್ಡ್ರ್ ಮಾಡಬೇಕಂದ್ರೆ ಮಾಡಿ, ಆದರೆ ನಿಮ್ಮ ಹತ್ರ ದುಡ್ಡಿದ್ರೆ ಮಾತ್ರ ತಗೊಳ್ಳಿ, ತುಂಬ ದುಡ್ಡಿದ್ರೆ ಮಾತ್ರ ತಗೊಳ್ಳಿ. ಇಲ್ಲ ಸುಮ್ಮ ಸುಮ್ಮನೆ ಆ ದೀಪಗಳು ಒಂದು ಕೆ ಜಿ ಎರಡು ಕೆ ಜಿ ಮನೇಲಿ ತಗೊಂಡು ಇಟ್ಕೊಂಡ್ಬಿಟ್ರೆ ನಿಮ್ಗೆ ಏನೂ ಬರಲ್ಲ. ಒಂದು ಲೆವೆಲಲ್ಲಿ ಇರೋವರೆಗೆ ಮಾತ್ರನೇ ಇಂಥವೆಲ್ಲ. ಅದನ್ನು ನಾನು ಪದೇ ಪದೇ ಹೇಳ್ತೀನಿ. ಯಾಕಂದರೆ ಒಂದು ವೇಳೆ ನೀವು ಇವತ್ತು ತೊಗೊಂಡಿರ್ತೀರಿ, ಇವ್ರು ಬಂದು ಸುಮಾರು ಅಂದರೆ ಒಂದು ಒಂದೂವರೆ ಲಕ್ಷ ಮೇಲೆ ಎರಡು ಲಕ್ಷ ಒಳಗಡೆ ಆಗುತ್ತೆ. ಅದು ನಾನು ಲೆಕ್ಕಗಳೇನು ನಾನು ನೋಡಿ ಹೇಳ್ತಿಲ್ಲ, ಅದು ಹೇಳ್ತೀನಿ ಈಗಪ್ಪ ನಾನು ಲೆಕ್ಕಗಳು ಗೊತ್ತಿಲ್ಲ ಗೊತ್ತಿಲ್ಲ ಅಂತ ನಿಮ್ಗಂತ ನಿಮಗೂ ಬೇಜಾರಾಗುತ್ತೆ, ನನಗೂ ಹೇಳೋಕ್ಕೆ ನಾಚಿಕೆ ಆಗ್ತಿದೆ. ಒಂದು ಕೆ ಜಿ ಎಂಟುನೂರು ಇಂಟು ತೊಂಬತ್ತೈದು ಒಂದು ಲಕ್ಷ ಎಪ್ಪತ್ತು ಸಾವಿರ ಅಷ್ಟಾಗುತ್ತೆ. ಇದು ಒಂದು ಲಕ್ಷ ಎಪ್ಪತ್ತು ಸಾವಿರ ಇನ್ವೆಸ್ಟ್ ಮಾಡಬೇಕಂದ್ರೆ ಆ ರೇಂಜ್ಗೆ ಇರಬೇಕು, ಹ್ಞೂ ಇಲ್ಲಾಂದರೆ ಕಷ್ಟ ಆಗುತ್ತೆ. ಹಾಂ, ಇದು ವಿಷಯ. ಯಾವತ್ತೇ ಆಗಲಿ ಬೆಳ್ಳಿ ಐಟಮ್ ಏನೋ ತಗೋಬೇಕಂದ್ರೆ ನೈಂಟಿ ಟೂ ಪಾಯಿಂಟ್ ಫೈವ್ ಇರೋದನ್ನೇ ತಗೊಳ್ಳಿ. ಮೇಕಿಂಗ್ ಚಾರ್ಜ್ ಬೀಳಲಿ, ವೇಸ್ಟೇಜ್ ಬೀಳಲಿ, ಏನಾದರೂ ಬೀಳಲಿ, ಆ ಸದ್ಯಕ್ಕೆ ಬೀಳುತ್ತೆ ಅಷ್ಟೇ. ಮತ್ತು ನೀವು ಮನೇಲಿ ಇಟ್ಕೊಂಡು ಇಟ್ಕೊಂಡ್ಮೇಲೆ ಒಂದ್ಸಲ ಅದನ್ನು ಯೂಸ್ ಮಾಡಿದ್ಮೇಲೆ ಮತ್ತೆ ವಾಪಸ್ ಎತ್ಕೊಂಡು ಹೋದರೆ ಅದ್ರ ಬಂಡವಾಳ ಗೊತ್ತಾಗುತ್ತೆ. ಆ ಥರ ಮಾಡಬೇಡಿ. ಚೆನ್ನಾಗಿರೋ ಬೆಳ್ಳಿನ ಚೆನ್ನಾಗಿರೋ ಅಂಗಡಿಗೆ ಹೋಗಿ ತಗೊಳ್ಳಿ. ಅದು ninety two point five silver ಇದೆಯಾ ಇಲ್ವಾ, ಹಾಲ್ಮಾರ್ಕ್ ಆಗಿದೆಯೋ ಇಲ್ಲ, ಅದನ್ನು ಕೇಳಿ ನೋಡಿ ತಿಳ್ಕೊಂಡು ತಗೊಳ್ಳಿ. ಇದು ವಿಷಯ.
ಹಾಂ, ಈಗ ದೀಪಗಳ ಬಗ್ಗೆ ನಾನು ವಿಡಿಯೋ ಮಾಡಿ ತೋರಿಸ್ತೀನಿ. ದೀಪಗಳನ್ನ ಕ್ಲೀನಾಗಿ ನೋಡಿ. ಮಧ್ಯದಲ್ಲಿ ಆ್ಯಡ್ ಬಂದುಬಿಡುತ್ತೆ. ನನಗೆ ತುಂಬ ಜನ ಏನು ಹೇಳ್ತಾರೆ ಅಂದರೆ, ಸರ್ ನೀವು ವಿಡಿಯೋದಲ್ಲಿ ಹೇಳ್ತಿರ್ತೀರ ಮತ್ತು ಅಷ್ಟರಲ್ಲೇ ವಿಡಿಯೋ ಕ್ಲೋಸ್ ಆಗೋಗುತ್ತೆ ಅಂತಾರೆ. ನಾನು ಹೇಳೋದೇನೆಂದರೆ ಅಷ್ಟರಲ್ಲಿ ಕ್ಲೋಸ್ ಆಗಿರಲ್ಲ ವಿಡಿಯೋ. ನಾನು ಹೇಳಿದ ತಕ್ಷಣ ನೆಕ್ಸ್ಟು ನೆಕ್ಸ್ಟ್ ಕ್ಲಿಪ್ಪು ನಾನು ಮೇನ್ ಆಪ್ಷನ್ನು ಏನಂದರೆ ದೀಪಗಳು ಕೊನೆಯಲ್ಲಿ ತೋರಿಸ್ತೀನಿ, ಇಲ್ಲ ಜ್ಯುವೆಲ್ರಿ ತೋರಿಸ್ತೀನಿ ಅನ್ನೋವಾಗ ಅವಾಗ ಯೂಟ್ಯೂಬ್ ಏನು ಮಾಡುತ್ತೆ ಅಂದರೆ ಆ ಟೈಮಲ್ಲಿ ಆ್ಯಡ್ ಮಾಡುತ್ತೆ. ಯಾಕಂದರೆ ಆ ಟೈಮಲ್ಲಿ ಆ್ಯಡ್ ಮಾಡಿದ್ರೆ ವೀಡಿಯೋ ನೋಡ್ತಾರೆ, ವೀಡಿಯೋ ನೋಡ್ತಿರ್ತಾರೆ ಇಂಟ್ರೆಸ್ಟ್ ಆಗಿ ಅಂತೇಳಿ ಆ ಟೈಮಲ್ಲಿ ಆ್ಯಡ್ ಮಾಡ್ತಾರೆ, ವ್ಯೂಸ್ ಜಾಸ್ತಿ ಬರುತ್ತೆ ಅಂತ. ಹಂಗಾಗಿ ಆ್ಯಡ್ ಬರುತ್ತೆ. ಆ್ಯಡ್ನ ಸ್ಕಿಪ್ ಆದಮೇಲೆ ಸ್ಕಿಪ್ ಆದಮೇಲೆ ಮತ್ತೆ ವೀಡಿಯೋ ಕಂಟಿನ್ಯೂ ಮಾಡಿ ನೋಡಿ. ತುಂಬ ಚೆನ್ನಾಗಿದೆ ದೀಪಗಳಂತೂ. ಆಯಿತಾ, ನೋಡಿ ಅಷ್ಟೇ, ಏನಿಲ್ಲ, ಎಷ್ಟಿದ್ರು ನೋಡಿ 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 ಅಷ್ಟೇ. ಆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಏನಾದರೂ ಅನಿಸಿದರೆ ನಿಮ್ಗೆ ಏನಾದರೂ ಈ ಥರ ಬೇಕಂದರೆ ಆರ್ಡ್ರ್ ಮಾಡಿ. ನಾನು ಹೇಳ್ತಿದ್ದೀನಿ ಡಿಸೈನ್ ಕಳಿಸಿ ಡಿಸೈನ್ ಕಳಿಸಿ ಅಂದರೆ ಡಿಸೈನ್ ಕಳ್ಸೋಕ್ಕಾಗಲ್ಲ. ತುಂಬ ಚೆನ್ನಾಗಿರೋದು ನೀವು ನನ್ನ ಮೇಲೆ ಭರವಸೆ ಕೊಟ್ಬಿಟ್ಟು ನಂಗೆ ಕೊಟ್ಬಿಡಿ, ನಾನು ಚೆನ್ನಾಗಿರೋದು ನಿಮಗೆ ತರ್ತೀನಿ, ಆಯಿತಾ? ಸರಿ ಆಯಿತು. ಇನ್ನು ವೀಡಿಯೋಗಳು ಇನ್ನು ಜ್ಯುವೆಲ್ರಿ ಎಲ್ಲ ತುಂಬ ಇದೆ ವೀಡಿಯೋ ಮಾಡೋದು, ಅದು ಬೆಳಗ್ಗೆ ಮಾಡೋಣ. ಹ್ಞೂ ನೆಕ್ಸ್ಟ್ ವೀಡಿಯೋದಲ್ಲಿ ಅದನ್ನು ತೋರಿಸ್ತೀನಿ. ಈಗ ಸದ್ಯಕ್ಕೆ ಇದನ್ನು ವಿಡಿಯೋನ ನೋಡಿಬಿಡಿ. ನಾಳೆ ಮತ್ತೆ ನಾಳೆ ವಿಡಿಯೋದಲ್ಲಿ ನಾಳೆ ಏನು ಜ್ಯುವೆಲ್ರಿ ಬರುತ್ತೋ ಅದೆಲ್ಲ ನಿಮ್ಗೆ ತೋರಿಸ್ತೀನಿ. ತುಂಬ ಇದೆ ಆರ್ಡ್ರ್ಗಳೆಲ್ಲ ವರಲಕ್ಷ್ಮಿ ಹಬ್ಬಕ್ಕೆ, ಅದರಿಂದ ವೀಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ. Thank you. ಇವತ್ತು ಬೆಳ್ಳಿ ರೇಟ್ ಬಂದು ಎಂಬತ್ನಾಲ್ಕು ರೂಪಾಯಿ ಇದೆ ಬೆಳ್ಳಿ ರೇಟು. ಅದ್ರ ಮೇಲೆ ಮೇಕಿಂಗ್ ಚಾರ್ಜ್ ಎಷ್ಟು ಅಂತ ನಾನು ಕಾಲ್ ಮಾಡಿ ಹೇಳಿದ್ರೆ ನಾನು ಕೇಳ್ತೀನಿ. ಒಂದು ಕಡೆ ಆಚೆ ಕಡೆ ಸೌಂಡ್ ಜಾಸ್ತಿ ಆಗೋಗ್ತಿದೆ, ಟಪ್ ಅಂತ ವೀಡಿಯೋ ನೋಡಿಬಿಡಿ. ಬಾಯ್. ಮತ್ತು ದೀಪಗಳಲ್ಲಿ ನೀವು ವರ್ಕ್ ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತೇಳಿ. ಫಸ್ಟ್ ಬಂದುಬಿಟ್ಟು ಪಿಕಾಕ್ ಅಂತೂ ತುಂಬ ಎಕ್ಸಲೆಂಟ್ ಆಗಿದೆ. ಇದು ನೋಡ್ತಿದ್ರಲ್ಲ ಎಷ್ಟು ಚೆನ್ನಾಗಿ ಡಿಸೈನ್ ಮಾಡಿದ್ದಾರೆ. ಹಾಂ, ಇದು ಎರಡು ಕಡೆನೂ ಒಂದೇ ಥರ ಕಾಣುತ್ತೆ. ತುಂಬ ಚೆನ್ನಾಗಿದೆ ವರ್ಕ್ ಅಂತೂ, ತುಂಬ ಎಕ್ಸಲೆಂಟ್ ಅಂತಲೇ ಹೇಳಬೇಕು. ತುಂಬ ನೋಡಿದ ತಕ್ಷಣ ಒಳ್ಳೆ ಫೀಲ್ ಬರುತ್ತೆ, ಆ ಥರ ಇದೆ ಪಿಕಾಕ್ ಇವು. ಮತ್ತು ಇಲ್ಲೂ ಇಲ್ಲಿ ಬಂದು ಎಣ್ಣೆ ಬಂದು ತುಂಬ ಜಾಸ್ತಿ ಇಡುತ್ತೆ. ಸುಮಾರು ಅಂದರೆ ನನ್ನ ಪ್ರಕಾರ ಒಂದು ಒನ್ ಫಿಫ್ಟಿ ಎಮ್ ಎಲ್ ಅಷ್ಟವರೆಗೂ ಇಡಿಸುತ್ತೆ ಇದರಲ್ಲಿ ಎಣ್ಣೆ, ಅಷ್ಟು ಎಣ್ಣೆ ಇಡಿಸುತ್ತೆ. ಮತ್ತು ಇದು ಇಲ್ಲೇ ನೋಡ್ಬೋದು ಡಿಸೈನ್ ಕೂಡ ತುಂಬ ಚೆನ್ನಾಗಿ ಕಾರ್ವಿಂಗ್ ವರ್ಕ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮತ್ತು ಇಲ್ಲಿ ಪ್ಲೈನ್ ಕೊಟ್ಟಿದ್ದಾರೆ, ಡಿಸೈನು ತುಂಬ ಚೆನ್ನಾಗಿದೆ ಅದರಿಂದ. ಮತ್ತು ಇದು ಪಿಲ್ಲರ್ ಬಂದುಬಿಟ್ಟು ನೋಡ್ಬೋದು ನೀವು. ನಾನು ಹೇಳ್ದ್ನಲ್ಲ ಆವಾಗಲೇ ಅಜಂತ ಎಲ್ಲೋರ ಈ ಥರ ನಾನು ಆ ಥರ ಅಲ್ಲಿ ಹೋಗಿ ನೋಡಿದಾಗ ನಮ್ಗೆ ಏನು ಫೀಲ್ ಬರುತ್ತೋ ಆ ಥರ ಫೀಲ್ ಬರುತ್ತೆ. ಇದು ದೀಪ, ಇದು ಸ್ತಂಭಗಳ ಥರ ಕಾಣುತ್ತೆ. ಇದು ತುಂಬ ಚೆನ್ನಾಗಿದೆ. ಇದ್ರ ಒಳಗಡೆ ನೋಡ್ಬೋದು ಗ್ಯಾಪ್ ಇದೆ, ಎಷ್ಟು ಚೆನ್ನಾಗಿ ಗ್ಯಾಪ್ ಕೊಟ್ಟಿದ್ದಾರೆ. ಈ ವರ್ಕ್ ಎಲ್ಲ ತುಂಬ ನೀಟಾಗಿದೆ. ಇದು ಬೇಸ್ ನೋಡ್ಬೋದು, ಬೇಸ್ ಅಂತೂ ತುಂಬ ಎಕ್ಸಲೆಂಟಾಗಿ ಕೊಟ್ಟಿದ್ದಾರೆ. ಯಾಕಂದರೆ ದೀಪಸ್ತಂಭ ಯಾವತ್ತಷ್ಟು ಏನೇನೋ ಡಿಸೈನ್ ಇದ್ರೆ ಏನಾಗುತ್ತೆ ಅಂದರೆ ಈ ಥರ ಅಲ್ಲಾಡಿಸಿದ್ರೆ ಬಿದ್ದೋಗುತ್ತೆ ಅದು. ಇದು ಏನಾದರೂ ಆ ಥರ ಬೀಳಲ್ಲ. ಇದು ತುಂಬ ಬೇಸ್ ತುಂಬ ಚೆನ್ನಾಗಿ ಸ್ಟ್ರಾಂಗ್ ಆಗಿರೋದ್ರಿಂದ ತುಂಬ ಸ್ಟ್ರಾಂಗಾಗಿ ಕೂತ್ಕೊಳ್ಳುತ್ತೆ. ನೀವು ಪೂಜೆ ಮಾಡುವಾಗ ಎಲ್ಲನೂ ಎಲ್ಲ ಅಪ್ಪಿತಪ್ಪಿ ಟಚ್ ಆದರೂ ಕೂಡ ಅಷ್ಟು ಬೇಗ ಬಿದ್ದೋಗಲ್ಲ, ಅದು ನಾನು ಹೇಳ್ತಿರೋದು.
ಇನ್ನೇನು ಹೇಳಿ ಇದ್ರ ಬಗ್ಗೆ ನಾನು ಇನ್ನು ಹೇಳೋಕ್ಕೆ ಏನಿಲ್ಲ. ನಿಮಗೇನಾದರೂ ಈ ಥರ ಬೇಕಿದ್ದರೆ ಸುಮ್ಮನೆ ಡಿಸೈನಲ್ಲಿ ಕಳಿಸಿ, ಅದು ಕಳಿಸಿ, ಇದು ಕಳಿಸಿ, ತೂಕ ಎಷ್ಟು ಬರುತ್ತೆ, ಹೈಟ್ ಎಷ್ಟು ಬರುತ್ತೆ, ಇದೆಲ್ಲ ಹೇಳ್ದಿರ ನಿಮ್ಮ ಹತ್ರ ಒರಿಜಿನಲಾಗಿ ಬೆ ಅಮೌಂಟ್ ಎಷ್ಟಿದೆ ಫೈನಲ್ ಆಗಿ ಹೇಳ್ಬಿಡ್ಬೇಕು. ಇಷ್ಟು ಅಮೌಂಟ್ ಇದೆ ನಮ್ಮ ಹತ್ರ, ಅದರಲ್ಲಿ ಏನು ಬೆಸ್ಟ್ ಬರುತ್ತೋ ಅದು ತಂದುಕೊಡಿ ಅಂದರೆ ನಾನು ತಂದು ಕೊಟ್ಬಿಡ್ತೀನಿ. ಯಾಕಂದರೆ ನಮ್ಮ ಅಂಗಡಿಯಲ್ಲಿ ಸ್ಟಾಕ್ ಏನಿರಲ್ಲ, ಪ್ರತಿಯೊಂದು ನಾನು ಹೋಲ್ಸೇಲ್ಗೆ ಹೋಗಬೇಕು, ಅಲ್ಲಿ ಚೆನ್ನಾಗಿ ಏನು ಅನಿಸುತ್ತೋ ಅದನ್ನು ನಾನು ತರ್ತೀನಿ. ಇದು ವಿಷಯ.